Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ.
ನಾನಿದ್ದೆ.
ನೀನು ಎದ್ದೆ? ಇವಾಗ ತಾನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ 7 ಗಂಟೆ. ಬೆಳಗ್ಗೆ 7 ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಈಗ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಬಂದೆ. ಈಗ ಸಾಂಬಾರನ್ನ ಬಿಸಿ ಮಾಡೋದಕ್ಕೆ ಇಕ್ಕಿದ್ದೀನಿ. ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯಿಸ್ಬೇಕು, ಹಾಗೆ ಟಿಫನಿಗೆ ಜೋಡಿಸ್ಬೇಕು. ಟಿಫನ್ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಹಾಗಾಗಿ ಜಾಸ್ತಿ ಕೆಲಸ ಏನಿಲ್ಲ. ಪಲ್ಯ ಮಾಡೋದಕ್ಕೆ ಆಲೂಗಡ್ಡೆ ಬೇಯಿಸೋದಕ್ಕಿಟ್ಟು ಆಮೇಲೆ ಚಟ್ನಿ ಮಾಡ್ಕೊಂಡ್ಬಿಟ್ರೆ ಮುಗೀತು. ಆಮೇಲೆ ಅವರಿಗೆ ಇಬ್ಬರಿಗೂ ಸ್ನಾನ ಮಾಡಿಸಿ ಅವ್ರು ರೆಡಿ ಆದಮೇಲೆ ಒಬ್ಬೊಬ್ಬರಿಗೆ ಊಟ ಮಾಡಿಸಿದ್ರೆ ಆಯಿತು ಅಷ್ಟೇ. ಕೆಮ್ಮತ್ತೈತಾ? ಹಾಂ, ಎರಡು ಟೋಪಿ ಅಕ್ಕ ಅಂತ ಹೇಳಿಲ್ಲ ನಾನು. ಹಾಂ, ಟೋಪಿ ಅಕ್ಕ ಎದ್ದೋಗಿ ಎದ್ದಾಳು ಫಸ್ಟು. ನಾನು ರೇಖಾ ಮ್ಯಾಮ್ಗೆ ಹಿಂಗೆ ಕಳಿಸ್ತೀನಿ ವಿಡಿಯೋನ. ಬೆಳಿಗ್ಗೆ ಎದ್ದ ತಕ್ಷಣ ನೀನು ಏನು ಮಾಡ್ತೀನಿ ಅಂತ ಕಳಿಸ್ತೀನಿ ನೋಡು. ಎದ್ದಾಳು ಮತ್ತೆ ಫಸ್ಟು. ಟೋಪಿ ಅಕ್ಕ ಎದ್ದಾಳು. ಒಂದ್ಸಲ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ಎದ್ದಾಳ ಮೇಲೆ ಹಿಂಗೆ ಕಳಿಸ್ತೀನಿ ನಾನು, ನಿಜ ಕಳಿಸ್ತೀನಿ.
ಸರಿ, ಹಚ್ತೀನಿ.
ಈಗ ವಿಡಿಯೋ ಕಾಲ್ ಹಚ್ತೀನಿ.
ಬೇಡ.
ಎದ್ದಾಳ ಮೇಲೆ ಮತ್ತೆ ಹೋಗಿ ಟೋಪಿ ಅಕ್ಕ. ಅಷ್ಟು ಕೆಮ್ತಿ ಶೀತ ಆಗೈತಿ, ಟೋಪಿ ಹಾಕಣಲ್ಲ ನೀನು. ಹಾಂ, ನಿಧಾನ ಕೇಳಿದ್ರೆ ಕೇಳೋರು ಅಲ್ವೇ ಅಲ್ಲ ನಮ್ಮ ಮನೆಯಲ್ಲಿ.
ಹಾಕೊಂಡೆ.
ಗದ್ರಿ ಇದ್ರೇನೆ ಕೇಳೋದು. ನೀನು ಅಲ್ಲಿ ಬಿಡು ಜಾಗನ, ನೀನು ಸುಮ್ಮನೆ ಕುಂದ್ರಲ್ಲ, ಹೊಡ್ತಾ ಕೊಡ್ತೀನಿ ನಾನು ನೋಡಿ.
ಕೂರ್ಸಿ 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 ಕೂರ್ಸಿ.
ಈಗ
ಬಟ್ಟೆ ಕೊಡಿಲ್ಲ ಹಸಿ.
ಏನು ಮಾಡ್ತೀಯ?
ಹಸಿ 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 ಕೂರಕ.
ಹಿಂಗೆ ತರಲೆ ಕೆಲಸಗಳು. ಸೊ ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ.
Like and share.
ಈಗ ಫಸ್ಟು ಹಾಲು ಕಾಯಿಸೋಣ ಅಂತ ಹೇಳ್ಬಿಟ್ಟು ಹಾಲು ಪಾತ್ರೆ ತೊಗೋತಾ ಇದ್ದೀನಿ. ಅಡುಗೆ ರೂಮ್ ಏನಪ್ಪ ಹೀಗಿದೆ ಅಂತ ಅನ್ಕೋಬೇಡಿ. ಏನೇ ಸಾಮಾನು ಜೋಡ್ಸೋಕ್ಕೋದ್ರೂ ಕೂಡ ಮತ್ತೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಗ್ತಾನೇ ಇದೆ. ಅದೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋತೀನಿ. ಮತ್ತು ಇವಾಗ ಫಸ್ಟು ಹಾಲು ಕಾಯಿಸ್ಬಿಟ್ಟು ಆಮೇಲೆ ಟಿಫನಿಗೆಲ್ಲ ಜೋಡಿಸ್ಕೋಬೇಕು. ಟಿಫನಿಗೆ ದೋಸೆ ಇವತ್ತು, ಹಾಗಾಗಿ ಜಾಸ್ತಿ ಕೆಲಸ ಏನಿಲ್ಲ, ಜಸ್ಟ್ ಚಟ್ನಿ ಪಲ್ಯ ಒಂದು ಮಾಡಿದರೆ ಆಯಿತು. ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಡ್ತಾಯಿದ್ರೆ ತಿಂತಾ ಇರ್ತಾರೆ. ಮತ್ತು ಸಾಂಬಾರು ಇತ್ತಲ್ಲ, ಅದನ್ನು ಇನ್ನೊಂದು ಸೈಡು ಸಾಂಬಾರು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಸೈಡ್ ಹಾಲು ಕಾಯ್ತಾ ಇರುತ್ತೆ, ಇನ್ನೊಂದು ಕಡೆ ಸಾಂಬಾರು ಕೂಡ ಬಿಸಿ ಆಗ್ತಾ ಇರುತ್ತೆ. ಸೊ ಅಷ್ಟರ ಮಧ್ಯದಲ್ಲಿ ಏನು ಚಟ್ನಿಗೆ ಜೋಡಿಸ್ಕೊಳೋದಿದ್ರೆ ಅದನ್ನು ಕೂಡ ಜೋಡಿಸ್ಕೊತಾ ಇದ್ದರೆ ಮೂರು ಕೆಲಸನೂ ಕೂಡ ಒಟ್ಟೊಟ್ಟಿಗೆ ಆಗಿಬಿಡುತ್ತೆ. ಈ ಥರ 3 in 1 ಒಂದೇ ಸಲ ಎಲ್ಲ ಮಾಡ್ಕೊಂಬಿಡ್ತೀನಿ. ಮತ್ತು ಆಲೂಗಡ್ಡೆ ಎಲ್ಲ ಬೇಯಿಸೋದಕ್ಕೂ ಕೂಡ ಇಕ್ಬೇಕಲ್ವ, ಹಾಗಾಗಿ ಪಾತ್ರೆ ತೊಗೊಂಡೆ. ಹಾಲು ಅಂದರೆ ಸಾಂಬಾರು ಇನ್ನೇನು ಬಿಸಿ ಆಗ್ತಾ ಬರ್ತಾ ಇದೆ, ಅಷ್ಟೊತ್ತಿಗೆ ಆಲೂಗಡ್ಡೆನೂ ಕೂಡ ಕ್ಲೀನಾಗಿ ತೊಳ್ಕೊಂಬಂದು ಬೇಯೋದಕ್ಕೆ ಇಟ್ಬಿಟ್ರೆ ಆಲೂಗಡ್ಡೆನೂ ಕೂಡ ಬೆಂದ್ಕೊಂಬಿಡುತ್ತೆ. ಫಟಾಫಟ್ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೊಂಬಿಟ್ರೆ ಬೆಸ್ಟು. ಯಾಕಂದರೆ ಮಕ್ಕಳು ಎದ್ದೇಳೋಷ್ಟರಲ್ಲಿ ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ಬೇಕು. ಆಲ್ರೆಡಿ ಅಜಯ್ ಎದ್ದಿದ್ದಾನೆ, ಭ್ರಮರ ಇನ್ನೂ ಎದ್ದಿಲ್ಲ. ಅವಳು ಎದ್ದೇಳೋಷ್ಟರಲ್ಲಿ ಇದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ನಾನು ಸ್ವಲ್ಪ ಫ್ರೀ. ನೋಡಿ ಇವಾಗ ಆಲೂಗಡ್ಡೆನೂ ಕೂಡ ಬೆಂದಿದೆ. ಇನ್ನೇನು ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೆಗ್ದುಬಿಟ್ಟು ಪಲ್ಯ ಮಾಡಬೇಕು. ಚಟ್ನಿಗೂ ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಕಾಯಿ, ಕೊಬ್ಬರಿ, ಸಾರಿ ಕಾಯಿ, ಆಮೇಲೆ ಶೇಂಗಾ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡು ಚಟ್ನಿಗೂ ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಚಟ್ನಿ ಕೂಡ ರುಬ್ಕೊಂಬಂದಿದ್ದಾಯಿತು. ದೋಸೆ ಹಂಚು ಕೂಡ <laughs> ರೆಡಿ ಇದೆ. ಇನ್ನೇನು ದೋಸೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ದೋಸೆ ಹಿಟ್ಟು ಈ ಸಲ ಸ್ವಲ್ಪನೇ ನಾನು ಮಾಡಿದ್ದೀನಿ, ಯಾಕಂದ್ರೆ ಪ್ರತಿ ಸಲನೂ ಕೂಡ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟು ಸುಮ್ಮನೆ ಚೆಲ್ಲೋ ಥರ ಆಗ್ತಾಯಿತ್ತು. ಹಾಗಾಗಿ ಈ ಸಲ ಬೇಡ, ಕಡಿಮೆನೇ ಹಾಕೋಣ ಅಂತ ಹೇಳಿಬಿಟ್ಟು ಕಡಿಮೆನೇ ಹಾಕಿದ್ದೀನಿ ದೋಸೆಗೆ. ಹಾಗಾಗಿ ಕರೆಕ್ಟಾಗಿ ಇವಾಗ ಟಿಫನಿಗೆ ಎಷ್ಟು ಬೇಕೋ ಅಷ್ಟೇ ಇದೆ. ಮತ್ತು ಅಜಯ್ ಲಂಚ್ ಬಾಕ್ಸಿಗೆ ಅದಿಷ್ಟು ಬಿಟ್ಟರೆ ಮತ್ತೆ ದೋಸೆ ಬೇಕು ಅಂತ ಮತ್ತೆ ಕೇಳಿದರೆ ಒಂದೆರಡು ದೋಸೆ ಆಗ್ಬೋದು ಭ್ರಮರಂಗೋಸ್ಕರ ಮಧ್ಯಾಹ್ನ ಟೈಮಲ್ಲಿ. ಹಾಗಾಗಿ ಅದಕ್ಕೊಂದು ಸ್ವಲ್ಪ ದೋಸೆ ಹಿಟ್ಟು ಒಂಚೂರು ಜಾಸ್ತಿ ಇದೆ. ಅದನ್ನು ಬಿಟ್ಟರೆ ನಾರ್ಮಲಾಗಿ ಮಾಡ್ತಾಯಿದ್ನಲ್ವ, ಜಾಸ್ತಿ ಹಿಟ್ಟು ಆ ಥರ ಮಾಡಿಲ್ಲ. ಸುಮ್ಮನೆ ವೇಸ್ಟ್ ಆಗೋದು ಏನಕ್ಕೆ ಅಲ್ವಾ, ಅದನ್ನೇ ಹಾಗೆ ಇಟ್ಕೊಂಡ್ರೆ ಇವಾಗೇನು ಅಕ್ಕಿ ಹಾಕ್ತಾಯಿದ್ನೋ ಅದನ್ನೇ ಎತ್ತಿಟ್ಕೊಂಡ್ಬಿಟ್ರೆ ನನಗೆ ನೆಕ್ಸ್ಟು ಇನ್ನೊಂದು ಟೈಮ್ಗೂ ಕೂಡ ಅದನ್ನು ಉಪಯೋಗಿಸ್ಕೋಬೋದು. ಹಾಗಾಗಿ ಅದನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ವೇಸ್ಟು ತುಂಬ ಬೇಗ ಮಾಡ್ಕೋತೀವಿ, ಬಟ್ ಅದ್ರ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಅದು ನಮ್ಮ ಮನೇಲಿ ಇಲ್ದಿದ್ದಾಗ ಆ ಟೈಮಲ್ಲಿ ನಾವು ಅದನ್ನು ತಿನ್ನಬೇಕಂತ ಅನಿಸಿದ್ರು ಕೂಡ ನಮಗೆ ಅದು ಸಿಗದಿದ್ದಾಗಲೇ ಆ ಒಂದು ವಸ್ತುವಿನ ಬೆಲೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ತುಂಬ ಸಲ ಆ ಥರ ಗೊತ್ತಾಗಿದೆ. ಹಾಗಾಗಿ ಇವಾಗ ಸ್ವಲ್ಪ ಅಂದರೆ ಈ ಮಧ್ಯೆ ಒಂದು 3-4 ವರ್ಷದಿಂದನೂ ಕೂಡ ವೇಸ್ಟ್ ಮಾಡೋದನ್ನು ಬಿಟ್ಟಿದ್ದೀನಿ. ತುಂಬ ವೇಸ್ಟ್ ಮಾಡ್ತಾಯಿದ್ದೆ ಊಟ ಮಾಡೋದ್ರಲ್ಲೆಲ್ಲ. ಎಷ್ಟು ಬೇಕಷ್ಟೇ ನೀಡ್ಸ್ಕೊತಿರ್ಲಿಲ್ಲ, ಸುಮ್ಮನೆ ನೀಡ್ಸ್ಕೊಳೋದು ಚೆಲ್ಲೋದು ಹಂಗೆಲ್ಲ ಮಾಡ್ತಾಯಿದ್ದೆ. ಬಟ್ ಅದ್ರ ಬೆಲೆ ಯಾವಾಗ ಗೊತ್ತಾಯಿತೋ ಆವಾಗಿಂದ ಅದಕ್ಕೆ ರೆಸ್ಪೆಕ್ಟು ಮತ್ತು ಅದನ್ನು ಉಳಿಸ್ಕೊಳೋದು ಹಂಗೆಲ್ಲ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಮಕ್ಕಳು ಮನೇಲಿದ್ದಾರೆ, ಹಾಗಾಗಿ ಸ್ವಲ್ಪ ವಾಯ್ಸ್ ಅವ್ರು ಕೂಡ ನಿಮಗೆ ವ್ಯತ್ಯಾಸ ಆಗ್ಬೋದು. ಮತ್ತು ಇನ್ನೊಂದು ಏನಂದರೆ, ಇವತ್ತು ನನಗೆ ಬೆಳಗ್ಗೆಯಿಂದನೂ ಕೂಡ ಏನು ಮಾಡೋದಕ್ಕೂ ಕೂಡ ಮನಸ್ಸಿಲ್ಲ. ಬೆಳಗ್ಗೆಯಿಂದನೂ ಯಾವ ರೀತಿ ಇದ್ದೀನಂದರೆ, ಏನೋ ಅಡುಗೆ ಮಾಡ್ತಾಯಿದ್ದೀನಾ ಸುಮ್ಮನೆ ಮಾಡ್ತಾಯಿದ್ದೀನಿ, ಆ ಥರ ಫುಲ್ಲು ಅಳೋ ಥರ ಮನಸ್ಸು ಒಂದು ರೀತಿ. ನಮ್ಮ ಮನೆಯವ್ರ ಜೊತೆ ಎಲ್ಲ ಜಗಳ ಅದೆಲ್ಲ ಬೆಳಗ್ಗೆ ಎದ್ದಾಗಿಂದ ಸ್ಟಾರ್ಟ್ ಆಗಿದ್ದು ಜಗಳ. ಈವ್ನಿಂಗ್ ಸಂಜೆವರೆಗೂ ಕೂಡ ಬರೀ ಜಗಳ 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 ಮಾಡಿಕೊಂಡು ಒಂದು ರೀತಿ ಗೊಂದಲ ಅನ್ನೋ ಥರ ಆಗೋಯಿತು. ತುಂಬ ಅಂದರೆ ತುಂಬ ಬೇಜಾರಾಗೋಯಿತು. ತುಂಬ ಕೂಗಾಡಿ ಅರ್ಚಾಡಿ, ಯಪ್ಪ ಇವತ್ತಿನ ದಿನ ಅನ್ನೋದೇ ಒಂದು ರೀತಿ ನನಗೆ ನನ್ನ ಲೈಫಲ್ಲಿ ಯಾವತ್ತೂ ಈ ಥರ ನಾನು ಇರಲಿಲ್ಲ, ಆ ಥರ ದಿನ ನಾನು ಇವತ್ತು ನೋಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಮೈಂಡನ್ನು ನನಗೆ ಆಗ್ಬಿಡ್ತು ಇವತ್ತು. ಫುಲ್ಲು ಡೇ ಫುಲ್ಲು ಒಂದು ರೀತಿ ಹೇಳ್ಕೊಳಕ್ಕಾಗ್ತಾಯಿಲ್ಲ. ನಮ್ಮ ಮನೆಯವ್ರ ಜೊತೆ ಕಿರ್ಚಾಡ್ಕೊಂಡೇ ಹತ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಒಂದು ಸೆಕೆಂಡ್ ಅವರು ಕೂಡ ಒಂದು ರೀತಿ ಅವ್ರು ಶಾಕ್ ಆಗಿ ಅವರು ಕೂಡ ಸುಮ್ಮನಾಗೋದ್ರು. ಏನಕ್ಕೆ ಹಿಂಗೆ ಮಾಡ್ತಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು. ನಂಗೆ ನಿಜವಾಗ್ಲೂ ಯಾವ ಥರ ಯೋಚನೆ ಒಂದೇ ದಿನ ನನಗೆ ಕಾಡ್ತಾ ಇತ್ತಂದರೆ ತುಂಬ ಯೋಚನೆ, ಮನೆಯದು, ಮಕ್ಕಳದು, ನಮ್ಮ ಮುಂದಿನ ಫ್ಯೂಚರ್, ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಇದಾಗೋಯಿತು. ಅದಾದಮೇಲೆ ನೈಟು ತುಂಬ ತಲೆ ನೋಯ್ತಾ ಇತ್ತು. ಮತ್ತು ನಮ್ಮ ಮನೆಯವರು ಬಾ ಹೊರಗಡೆ ಹೋಗಿ ಬರೋಣ, ಆವಾಗ ನಿನ್ನ ಮೈಂಡ್ ಫ್ರೆಶ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಒಂದು ಸ್ವಲ್ಪ ಹೊರಗಡೆ ಬಂದು ಇಲ್ಲಿ ನಾರ್ಮಲ್ ನಾವು ಪಾನಿಪುರಿ ತಿಂತೀವಲ್ವ ನಮ್ಮ ಮನೆ ಹತ್ರನೇ, ಸೊ ಅಲ್ಲಿಗೆ ಕರ್ಕೊಂಬಂದರು. ಅಲ್ಲಿ ಕುತ್ಕೊಂಡು ಇನ್ನೇನು ನನಗಿಷ್ಟ ಆಗೋಂಥ ಮಸಾಲೆ ಪುರಿ ಕೊಟ್ಟರು. ಆಮೇಲೆ ನಮ್ಮ ಮನೆಯವರು ಸೇವ್ ಪುರಿ ತೊಗೊಂಡಿದ್ರು, ಅದನ್ನು ಕೂಡ ತಿನ್ನೋದಕ್ಕಾಗ್ತಾಯಿಲ್ಲ ನನಗೆ. ಒಂದು ರೀತಿ ಮನ್ಸು ಅನ್ನೋದು ಸರಿಯೇ ಇಲ್ಲ. ಆಮೇಲೆ ನಮ್ಮ ಮನೆಯವ್ರು ಏನೇನೋ ಹೇಳಿ ಕೊನೆಗೂ ಸಮಾಧಾನ ಮಾಡಿದರು. ಬೆಳಗ್ಗೆಯಿಂದ ಆಗಿರೋಂಥ ಜಗಳ ಎಲ್ಲ ನೈಟು ಎಂಡಾಯಿತು. ಓಕೆ, ನನ್ನ ಲೈಫ್ ಹೇಗಿದೆ ನಾನು ಅದನ್ನ ಅಕ್ಸೆಪ್ಟ್ ಮಾಡಲೇಬೇಕು. ನನ್ನ ಲೈಫು ಇವಾಗ ಈ ಥರ ಇದ್ದೀನಿ ಅಂದರೆ ಮುಂದೆ ನಾನು ಇದೇ ಥರ ಇರ್ತೀನಿ ಅಂತಂದಲ್ಲ, ಮುಂದೆ ನಾನು ಚೇಂಜ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾನು ಇವಾಗಿಂದನ್ನ ಅಷ್ಟೇ ಯೋಚನೆ ಮಾಡೋಣ, ಮುಂದಿಂದೆಲ್ಲ ಯೋಚನೆ ಮಾಡಿಕೊಂಡು ಪ್ರೆಸೆಂಟ್ ಏನಿದೆ ನನ್ನ ಲೈಫ್ನ ನಾನು ಹಾಳು ಮಾಡ್ಕೊಳೋದು ಬೇಡ. ಏನಕ್ಕೆ ಇವತ್ತು ಇಷ್ಟೊಂದು ನಾನು ಒಂಥರ ಹುಚ್ಚಿ ಥರ ಆಗಿಬಿಟ್ಟಿದ್ದೀನಿ, ಹುಚ್ಚಿ ಥರ ಆಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ನನಗೆ ಒಂಥರ ಫೀಲ್ ಆಗೋಯಿತು. ಇದು ನನ್ನ ಫೇವ್ರೆಟ್ ಟೆಂಪಲ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಇದು ಒಂದು ರೀತಿ ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ಪುಟ್ಟ ವ್ಲಾಗ್ ಅನ್ನೋದಕ್ಕಿಂತ ಇವತ್ತಿನ ದಿನ ಅನ್ನೋದು ಅಷ್ಟು ಕಠಿಣವಾಗಿತ್ತು ನನಗಂತಲೇ ಹೇಳ್ಬೋದು. ಅಷ್ಟು ಕಠಿಣವಾಗಿ ಈ ದಿನನ ನಾನು ಮುಗಿಸಿದ್ದೀನಿ. ಒಂದು ರೀತಿ ಯಾವತ್ತೂ ಕೂಡ ನನ್ನ ಲೈಫಲ್ಲಿ ಈ ದಿನ ಮತ್ತೆ ಬರೋದು ಬೇಡಪ್ಪ ಅನ್ನೋ ಥರ ನಾನು ದೇವ್ರ ಹತ್ರನೂ ಕೂಡ ಕೈ ಮುಗಿದ್ಬಿಟ್ಟಿದ್ದೀನಿ. ಈ ಥರ ಯೋಚನೆಗಳಾಗಿರ್ಬೋದು, ಈ ಥರ ಸಂಕಟಗಳಾಗಿರ್ಬೋದು, ಈ ಥರ ನೋವಾಗಿರ್ಬೋದು, ಈ ಥರ ಮತ್ತೆ ನನ್ನ ಲೈಫಲ್ಲಿ ಬರೋದು ಬೇಡ, ಅಷ್ಟು ಸಂಕಟ ನೋವು ಅನುಭವಿಸ್ಬಿಟ್ಟಿದ್ದೀನಿ, ಇವತ್ತು ಮಾತ್ರ ಬೇಡವೇ ಬೇಡ ನನಗೆ ಅಂತ ಅನ್ನೋ ಅಷ್ಟು ಮಟ್ಟಿಗೆ ನನಗೆ ತುಂಬ ಫೇಸ್ ಮಾಡಿಬಿಟ್ಟೆ. ಆಮೇಲೆ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡಿಕೊಂಡು ಅವತ್ತಿನ ದಿನನ ಎಂಡ್ ಮಾಡಿದೆ. ಅವತ್ತು ವ್ಲಾಗ್ ಕೂಡ ಹಾಕಿಲ್ಲ ನಾನು ಹೇಳಬೇಕಂದ್ರೆ. ನೆಕ್ಸ್ಟ್ ಡೇ ಲೈವ್ ಮಾಡಿದೆ. ಅವಾಗ ಓಕೆ, ನನ್ನ ಲೈಫ್ ಅನ್ನೋದು ಫುಲ್ ಹ್ಯಾಪಿನೆಸ್ನಾಗಿ ಸ್ಟಾರ್ಟ್ ಆಯಿತು ಅವತ್ತಿನ ದಿನ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.